ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಸರ್ಕಾರಿ ನೌಕರರ ಸಂಘದ ವತಿಯಿಂದ ಪ್ರತಿಭಾ ಪುರಸ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಯಳಂದೂರು ತಾಲೂಕು ಘಟಕದ ವತಿಯಿಂದ ಪ್ರತಿಭಾ ಪುರಸ್ಕಾರ ಹಾಗೂ ಸರ್ವ ಸದಸ್ಯರ ಸಭೆಯನ್ನ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆಸಲಾಗಿದೆ.
ಮಾನ್ಯ
ಕೊಳ್ಳೇಗಾಲ ಕ್ಷೇತ್ರದ ಶಾಸಕರು ಆಗಿರುವಂತಹ ಎಆರ್ ಕೃಷ್ಣಮೂರ್ತಿ ಅವರು ಗಿಡಕ್ಕೆ ನೀರು ಹಾಕೋದ್ರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಯಳಂದೂರು ತಹಸೀಲ್ದಾರ್ ನಯನಾರ್ ಅವರು ಮಾತನಾಡಿ, ಮಕ್ಕಳು ಚೆನ್ನಾಗಿ ಓದಬೇಕು, ರಾಜ್ಯಕ್ಕೆ, ದೇಶಕ್ಕೆ, ತಂದೆ ತಾಯಿಗೆ ಒಳ್ಳೆಯ ಹೆಸರು ತಂದು ಕೊಡಬೇಕು, ನೀವು ನನಗಿಂತ ಉನ್ನತ ಕೆಲಸ ಪಡೆದುಕೊಳ್ಳಬೇಕು ಎಂದಿದ್ದಾರೆ. ಬಿಆರ್ಸಿ ನಂಜುಂಡಯ್ಯ ಅವರು ಮಾತನಾಡಿ, ಈ ನೌಕರ ಸಂಘವನ್ನ ಅಧ್ಯಕ್ಷರು, ಪದಾಧಿಕಾರಿಗಳು ಮಕ್ಕಳನ್ನ ಗುರುತಿಸಿ ಸನ್ಮಾನ ಮಾಡುತ್ತಿರುವುದು ಹೆಮ್ಮೆಯ ವಿಷಯ. ಹಾಗೆ ನಮ್ಮ ಕ್ಷೇತ್ರದ ಶಾಸಕರು ನಮ್ಮ ತಾಲೂಕಿಗೆ ಬಗ್ಗೆ ತುಂಬಾ ಕಾಳಜಿ ವಹಿಸಿ ಅಭಿವೃದ್ಧಿ ಕೆಲಸವನ್ನ ಮಾಡ್ತಾ ಇದ್ರೆ, ಆರೋಗ್ಯ ವಿಚಾರದಲ್ಲಿ ಚಿಕ್ಕ ತಾಲೂಕು ನಮ್ಮದಾದ್ರೂ ಕೂಡ ಇಲ್ಲಿಗೆ ನೂರು ಹಾಸಿಗೆಯ ಆಸ್ಪತ್ರೆಯನ್ನ ತಂದಿದ್ದಾರೆ. ಅದರ ಅಭಿವೃದ್ಧಿ ನಡೀತಾ ಇದೆ. ಇವರ ಕೆಲಸಗಳು ಮುಂದುವರಿಯಲಿ. ಇವರಿಗೆ ನಾವು ಸರಳ ವ್ಯಕ್ತಿತ್ವದ ಉನ್ನತ ಚಿಂತಕರು ಎಂದು ಬಿರುದು ಕೊಡ್ತಾ ಇದ್ದೇವೆ ಎಂದಿದ್ದಾರೆ.
ತಾವು ಕೊಟ್ಟಿದ್ದೆ.
ಶಾಸಕರು ಆಗಿರುವಂತಹ ಎಆರ್ ಕೃಷ್ಣಮೂರ್ತಿ ಅವರು ಮಾತನಾಡಿ, ಯಳಂದೂರು ತಾಲೂಕು ನೌಕರ ಸಂಘದ ಭವನಕ್ಕೆ ನಾನು ಮಾಡಿಕೊಡಲು ರೆಡಿ ಇದ್ದೇನೆ.
ನಾನು ಅವತ್ತು ಕೂಡ ಭರವಸೆ ನೀಡಿದ್ದೇನೆ, ಭರವಸೆ ಇನ್ನೂ ಗಟ್ಟಿಯಾಗಿ ಇದೆ. ಪಟ್ಟಣ ಪಂಚಾಯತಿನಲ್ಲಿ ಈ ವಿಷಯವನ್ನು ಮಂಡಿಸಿದ್ದೇನೆ.
ಆದರೆ ಪಟ್ಟಣ ಪಂಚಾಯಿತಿ ಸದಸ್ಯರು ಜಾಗವನ್ನ ತಿಳಿಸಬೇಕು ಅಷ್ಟೇ.
ಮಂಡಿಸಿ ಆ ನಿವೇಶನವನ್ನು ದೊರಕುವಂಥದ್ದಕ್ಕೆ ನಾನಂತೂ ಶಾಸಕನಾಗಿ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಿದ್ದೇನೆ.
ನೀವು ರಾಜ್ಯದಾದ್ಯಂತ ಹೋರಾಟ ಮಾಡಿದ್ರೆ ನೀವು ಅದರಿಂದ ಏಳನೇ ಆಯೋಗದಲ್ಲಿ ಜಾರಿಯಾಗಿದೆ. ನಮ್ಮ ಯಳಂದೂರು ತಾಲೂಕು ಕಂದಾಯ ಇಲಾಖೆ ದಾಖಲಾತಿ ನೀಡುವಲ್ಲಿ ಪ್ರಥಮ ಸ್ಥಾನದಲ್ಲಿ ಇದೆ.
ಆದರೆ ಸದಸ್ಯರುಗಳ ಒಂದು ಅಭಿಪ್ರಾಯಗಳ ಮೇರೆಗೆ ನಾನು ಇನ್ನೂ ಕೂಡ ಅಂತಿಮವಾಗಿ ಆ ತೀರ್ಮಾನವನ್ನು ಕೈಗೊಳ್ಳಲಿಕ್ಕೆ ಸಾಧ್ಯ ಇಲ್ಲ.
ಹಾಗೆ ನೌಕರ ಸಂಘದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನೀವು ಮಕ್ಕಳಿಗೆ ಸನ್ಮಾನ ಮಾಡಿ ಓದಲು ಉತ್ತೇಜನ ನೀಡುತ್ತಿರುವುದು ಖುಷಿಯಾಗಿದೆ. ಮತ್ತೆ ನೌಕರರು ಹೆಚ್ಚು ಸದಸ್ಯತ್ವ ಪಡೆಯಲಿ.
ಕನ್ನಡ ಸಾಹಿತ್ಯ ಪರಿಷತ್ನವರು ಕೇಳಿದ್ದಾರೆ,
ನಿಮ್ಮ ಸಂಘದಿಂದ ಕೊಟ್ಟಿರುವ ಬೇಡಿಕೆಗಳನ್ನ ನಾನು ಸರ್ಕಾರದ ಗಮನಕ್ಕೆ ತರುವ ಕೆಲಸ ಮಾಡ್ತೀನಿ.
ಶಿಕ್ಷಕರ ಸಂಘದವರು ಕೇಳಿದ್ದಾರೆ, ಪತ್ರಿಕಾ ರಂಗದವರು ಕೂಡ ತಾವು ಕೊಟ್ಟಿದ್ದೀರಿ.
ಸರ್ಕಾರ ನಿಮ್ಮ ಪರ ಯಾವಾಗಲೂ ಕೂಡ ಇರತ್ತೆ ಎಂದಿದ್ದಾರೆ.
ನಾನು ಅವತ್ತು ಕೂಡ ಭರವಸೆ ನೀಡಿದ್ದೇನೆ, ಭರವಸೆ ಇನ್ನೂ ಗಟ್ಟಿಯಾಗಿ ಇದೆ. ಪಟ್ಟಣ ಪಂಚಾಯತಿನಲ್ಲಿ ಈ ವಿಷಯವನ್ನು ಮಂಡಿಸಿದ್ದೇನೆ. ಮಂಡಿಸಿ ಆ ನಿವೇಶನವನ್ನು ದೊರಕುವಂಥದ್ದಕ್ಕೆ ನಾನಂತೂ ಶಾಸಕನಾಗಿ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಿದ್ದೇನೆ. ಆದರೆ ಸದಸ್ಯರುಗಳ ಒಂದು ಅಭಿಪ್ರಾಯಗಳ ಮೇರೆಗೆ ನಾನು ಇನ್ನೂ ಕೂಡ ಅಂತಿಮವಾಗಿ ಆ ತೀರ್ಮಾನವನ್ನು ಕೈಗೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಕನ್ನಡ ಸಾಹಿತ್ಯ ಪರಿಷತ್ನವರು ಕೇಳಿದ್ದಾರೆ, ಶಿಕ್ಷಕರ ಸಂಘದವರು ಕೇಳಿದ್ದಾರೆ, ಪತ್ರಿಕಾ ರಂಗದವರು ಕೂಡ ಕೇಳಿದ್ದಾರೆ. ಮೂರು ಕೂಡ ನಾನು ನಿರ್ಣಯವನ್ನು ಮಾಡಿಸಿದ್ದೇನೆ. ಇದು ಒಂಥರ ನಿಮಗೆ ಭಾಗ್ಯಗಳ ಭಾಗ್ಯ ಅಂತ ಅನಿಸುತ್ತೆ. ಮೊದಲು ನೋಡಿದ್ದ ನಿವೇಶನ ಬಹಳ ಚಿಕ್ಕವಾಗಿ ಚೊಕ್ಕವಾಗಿತ್ತು. ಈಗ ಸ್ವಲ್ಪ ನಿವೇಶನ ವಿಶಾಲವಾಗಿ ಸಿಗ್ಬೋದು, ವಿಶಾಲವಾಗಿ ಸಿಗ್ಬೋದು ಬದಲಾದ ಪರಿಸ್ಥಿತಿನಲ್ಲಿ. ಆ ನಿಟ್ಟಿನಲ್ಲಿ ಕಳೆದ ಬಾರಿ ತಾವೆಲ್ಲರೂ ಕೂಡ ರಾಜ್ಯ ಮಟ್ಟದಲ್ಲಿ ಹೋರಾಟವನ್ನು ಮಾಡಿದ್ರಿ ಈ ಪೇ ಸ್ಕೇಲ್ ಬಗ್ಗೆ.
ಎಲ್ಲರೂ ಕೂಡ ತಮ್ಮ ವೇತನದ ವಿಚಾರದಲ್ಲಿ ರಾಜ್ಯಾದ್ಯಂತ ಹೋರಾಟವನ್ನು ಮಾಡಿದ್ರು to implement the seventh pay scale. ಅದಾಯ್ತು ತಾನೆ? ಎಲ್ಲ ಜಮಾ ಅನುಮೋದನೆ ಮಾಡಿ ನೀಡಿದೆ. ಹಾಗಾಗಿ ಸರ್ಕಾರಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ ಅಂತಕ್ಕಂಥದ್ದು ನಮ್ಮ ವಾರ್ಷಿಕ ಸಭೆಯ ರಾಜ್ಯ ಇರ್ಬೋದು, ಜಿಲ್ಲೆ ಇರ್ಬೋದು, ತಾಲೂಕಿನ ನಿಮ್ಮ ವರದಿಯಲ್ಲಿ ಉಲ್ಲೇಖ ಆಗುತ್ತೆ. ತಮಗೆಲ್ಲ ನೆನಪಿರ್ಬೋದು, ಮಾನ್ಯ ಕೃಷ್ಣ ಬೈರೇಗೌಡರು ಸರ್ಪ್ರೈಸ್ ವಿಸಿಟ್ ಬಂದಿದ್ರು ಕಂದಾಯ ಇಲಾಖೆಗೆ. ನನಗೂ ತಿಳಿಸಿರ್ಲಿಲ್ಲ, ಕ್ಷೇತ್ರದ ಶಾಸಕನಾಗಿದ್ರೂ ಕೂಡ ಅವರು ಕೊಳ್ಳೇಗಾಲಕ್ಕೆ ನುಗ್ಗಿ ಯಳಂದೂರು ಬಂದರೆ ಚೆನ್ನಾಗಾಗ್ತಿತ್ತು. ಯಳಂದೂರು ಮರಳಿ ಮಾತ್ರ ಭೇಟಿ ಕೊಟ್ಟಿದ್ರು. ಹೆಚ್ಚಿನ ಸಮಸ್ಯೆ ಕೊಳ್ಳೇಗಾಲದಲ್ಲಿ ಇದ್ದಿತ್ತು. ಅಲ್ಲಿ ಅವರು ಆನ್ the way ಬರ್ತಾ ಲೆಫ್ಟ್ಗೆ ಎಮ್ ಎಮ್ ಎಸ್ ಕಡೆ ಹೋಗಿದ್ರೆ ಅವ್ರ ಕಚೇರಿ ತಪಾಸಣೆ ಮಾಡಲಿಕ್ಕೆ ಅವಕಾಶ ಆಗ್ತಿತ್ತು. ಆದರೂ ಕೂಡ ನಮ್ಮ ಯಳಂದೂರು ತಾಲೂಕಿನ ನಮ್ಮ ಕಂದಾಯ ಇಲಾಖೆಯ ಕಾರ್ಯಾಲಯಕ್ಕೆ ಬಂದು ರಾಜ್ಯದಲ್ಲೇ ಪ್ರಥಮ ನಮ್ಮ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂಥ ದಾಖಲಾತಿಗಳೆಲ್ಲ ಡಿಜಿಟಲೈಸ್ ಆಗಿರ್ತಕ್ಕಂಥದ್ದು ರಾಜ್ಯದಲ್ಲೇ ಯಳಂದೂರು ತಾಲೂಕು ಪ್ರಥಮ ಅಂತಕ್ಕಂಥದ್ದು ಅವತ್ತು ಅವರು ಬಹಳ ಅಭಿಮಾನಪೂರ್ವಕವಾಗಿ ಆ ವಿಚಾರವನ್ನು ಪ್ರಸ್ತಾಪ ಮಾಡಿ ಹೋಗಿದ್ರು. ಆ ರೀತಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಇಲಾಖೆಯ ಡಿಜಿಟಲೀಕರಣ ಆಗಬೇಕು ಅಂತಕ್ಕಂಥ ಆಶಯವನ್ನು ವ್ಯಕ್ತ ವ್ಯಕ್ತಪಡಿಸಿ ಅವರು ಇಡೀ ಕಂದಾಯ ಇಲಾಖೆಯನ್ನು ಇವತ್ತು ಹೊಸ ರೂಪವನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ಮುಂದಾಗಿದ್ದಾರೆ. ಆ ರೀತಿಯಲ್ಲಿ ಇವತ್ತು ಪ್ರತಿಯೊಂದು ಇಲಾಖೆಯ ನಮ್ಮೆಲ್ಲ ಸರ್ಕಾರಿ ನೌಕರ ಬಂಧುಗಳು, ಅಧಿಕಾರಿಗಳು, ತಾವು ಶಾಸಕಾಂಗ ಎಷ್ಟು ಮುಖ್ಯವೋ ಅದರ ಪೂರ್ವಪರವ ಅಭಿವೃದ್ಧಿಯನ್ನು ಮಾಡುವಂಥ ದಿಕ್ಕಿನಲ್ಲಿ ತೀರ್ಮಾನಗಳು ಏನು ಶಾಸಕಾಂಗದಲ್ಲಿ ಕೈಗೊಳ್ತೀವಿ, ಅದು ಯಶಸ್ವಿ ಆಗಕ್ಕೆ ಕಾರ್ಯಾಂಗವೂ ಕೂಡ ತಾವು ಅಷ್ಟೇ ಮುಖ್ಯ ಅಂತಕ್ಕಂಥದ್ದು. ಎರಡು ಕೈ ತಟ್ಟದೆ ಚಪ್ಪಾಳೆಯ ರೀತಿಯಲ್ಲಿ ಇವತ್ತು ಈ ಒಂದು ರಾಜ್ಯವನ್ನು, ದೇಶವನ್ನು ಅನೇಕ ಸರ್ಕಾರಗಳು ಸ್ವತಂತ್ರ ಭಾರತದಲ್ಲಿ ಜವಾಬ್ದಾರಿ ನಿರ್ವಹಿಸಿಕೊಂಡು ಬಂದಿರತಕ್ಕಂಥದ್ದು ನಾವು ಕಾಣ್ತೇವೆ. ಇವತ್ತು ಅವ್ರು ಹೇಳಿದ್ರು, ಇನ್ನು ಫಿಸಿಕಲ್ ಫಿಟ್ನೆಸ್ ಬಗ್ಗೆ ನಾನು ಹೇಳ್ತೀನಿ, ಸ್ಪೋರ್ಟ್ಸ್.